ಯಾರ ಪರವಾಗಿ ಐತೆ ಅನ್ನೋದು ಇವ್ರು ಏನು ಗುರುಗಳು ಹೇಳಿದ್ರೆ ಕೇಳ್ತಾರ, ಗುರುಗಳು ಹೇಳಿದ್ರೆ ನಿಂದಿರ್ತಾರ? ಏನು ಗುರುಗಳ ಮೇಲೇ ಇಲ್ಲಿ ರಾಜಕೀಯ ಪಕ್ಷಗಳು ಸಿದ್ಧ ತಯಾರಾಗಿದ್ದಾವೆ ಇಲ್ಲಿ? ಹಾಂ, ಅವ್ರವ್ರ ಶಕ್ತಿ, ಸ್ವಂತ ಬಲ, ಅದರ ಮೇಲೆ ನಿರ್ಣಯ ಆಗುತ್ತೆ ರಾಜಕಾರಣ. ವಿನ ರಾಜಕಾರಣ ಗುರುಗಳನ್ನ ಕೇಳಿ ಮಾ ಏನು ಸರ್ಕಾರ ತರೋದು, ಸರ್ಕಾರ ಮಾಡುವಂಥದ್ದು ಯಾವತ್ತೂ ಕೂಡ ಅದು ನಮ್ಮ ರಾಜ್ಯದಲ್ಲಿ ನಡೆದಿಲ್ಲ. ಇದು ಪ್ರಜಾಪ್ರಭುತ್ವ ದೇಶ, ಪ್ರಜೆಗಳಿಂದಲೇ ನಿರ್ಣಯ ಆಗಬೇಕು. ಆ ಪ್ರಜೆಗಳೇ ನಿರ್ಣಯ ಮಾಡ್ತಾರೆ. ಸುಮ್ಮನೆ ಇವನೇ ಹೆದರಿಕೆ ಹಾಕೋದು, ಲಿಂಗಾಯತ ವಿರೋಧಿ ಸರ್ಕಾರ ಅನ್ನೋದು, ಇದು ಭಾರತೀಯ ಜನತಾ ಪಕ್ಷದ ಈ ಒಬ್ಬ ಸ್ವಾಮೀಜಿಯಾಗಿ ಮಾತಾಡ್ತಾ ಇದ್ದಾರೆ ಅನ್ನೋ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಇವತ್ತು ಇದೇ ವಿಚಾರಕ್ಕಾಗಿಯೇ ಬೆಳಗಾವಿಯಲ್ಲಿ ಸಭೆಯನ್ನು ಕೂಡ ಮಾಡ್ತಾರೆ ಸ್ವಾಮೀಜಿಗಳು ಸರ್, ಪಂಚಮಸಾಲಿ ಸ್ವಾಮೀಜಿಗಳು.
ನನಗಂತೂ ಗೊತ್ತಿಲ್ಲಪ್ಪ, ಅವ್ರು ಸಭೆ ಮಾಡೋದು ಗೊತ್ತಿಲ್ಲ, ಅವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಕೂಡ್ಲ ಕೂಡಲಸಂಗಮ ಪೀಠ, ನಾನು ಕೂಡಲ ಸಂಗಮದಲ್ಲೇ ಇದ್ದೀನಿ. ಏನಾದರೂ ನಿರ್ಧಾರ ಆಗ್ಬೇಕಂದ್ರೆ ಅದು ಕೂಡಲ ಸಂಗಮ ಪೀಠದಲ್ಲೇ ಆಗಬೇಕು. ಪೀಠದಲ್ಲಿ ನಾವು ಇದ್ದೀವಿ, ಇಲ್ಲಿ ಸಮುದಾಯ ಇದೆ, ಇಲ್ಲಿ ಅವ್ರನ್ನ ಪೀಠಕ್ಕೆ ಕೂಡಿಸಿದವ್ರು ನಾವೆಲ್ಲ ಕೂತಿದ್ದೀವಿ. ಅದನ್ನು ನಿರ್ಧಾರವನ್ನು ಇಲ್ಲಿ ಬಂದು ಮಾಡಬೇಕು. ಅಲ್ಲಿ ಕುತ್ಕೊಂಡು ಎಲ್ಲೋ ಬೆಳಗಾವದಲ್ಲಿ ಕಳೆದೆ, ಬೆಳಗಾವದಾಗ ಒಂದು ಮನೆ ಮಾಡಿದೆ, ಬೆಂಗಳೂರಾಗ ಒಂದು ಮನೆ ಮಾಡಿದೆ, ಇನ್ನೆಲ್ಲೆಲ್ಲೋ ಒಂದೊಂದು ಮನೆ ಮಾಡಿಕೊಂಡು ಇವ್ರು ಹೋದ್ರಲ್ಲ. ಪೀಠ ಬಿಟ್ಟು ಎದಕ್ಕೆ ಅಡ್ಡಾಡ್ತಾರೆ? ಪೀಠದಾಗ ಕುಂದ್ರು ಅಂತ ಹೇಳಿದೀವಲ್ಲ ನಾವು ಸಮುದಾಯದವರು. ಧರ್ಮ ಉಪದೇಶಗಳನ್ನು ಮಾಡಬೇಕು, ಧರ್ಮವನ್ನು ಸಮಾಜವನ್ನು ಕಟ್ಟುವಂಥ ಕೆಲಸ ಆಗಬೇಕು. ಸಮಾಜಕ್ಕೆ ಏನು ಅನ್ಯಾಯ ಆಗ್ತಾ ಇದೆ ಅನ್ನೋದನ್ನು ಕೊಡೋದು ಹೇಳ್ಬೇಕಲ್ಲ ಇವರು. ಇದೇ ನಾಯಕರು ಏನು ಇವತ್ತು ಉಚ್ಚಾಟನೆ ಆಗಿದ್ದಾರೆ, ಏನು ನಾಲ್ಕು ವರ್ಷಗಳ ಕಾಲ ಟು ಎ ಮೀಸಲಾತಿ ಅಂತ ಹೋರಾಟ ಮಾಡಿ ಟು ಡಿ ಟು ಸಿ ಕೊಡಿಸಿ ವಾಪಸ್ ಅದು ತಿರಸ್ಕಾರ ಮಾಡಿದ ಮೇಲೆ ಮತ್ತೆ ಟು ಎನೇ ಬೇಕು ಅಂತೇಳಿ ಇವರು ಹೋರಾಟ ಮಾಡಿಲ್ಲ. ಈಗ ಟು ಎ ಯಾರು ಕೇಳಿದರು? ವಿಜಯಾನಂದ ಕಾಶಪ್ಪನವ್ರು ಕೇಳ್ದ, ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಳ್ದ ಅಂತ ಅನ್ನೋ ಒಂದು ಆರೋಪ ಮಾಡ್ತಾರಲ್ಲ. ಇವತ್ತು ಸ್ವಾಮಿಗಳಿಗೆ ಏನಾಗಿದೆ? ಟು ಎ ಮೀಸಲಾತಿ ಎಲ್ಲಿ ಹೋಯ್ತು ನಿಮ್ಮದು? ಯಾರು ಧ್ವನಿ ಎತ್ತಾ ಇದ್ದೀರಿ? ಯಾಕೆ ಬಸವನಗೌಡ ಪಾಟೀಲ್ ಯತ್ನಾಳ ನಿರ್ಧಾರ ಮಾಡಿದ ತಕ್ಷಣವೇ ಏನು ಸಮುದಾಯ ಅವ್ನು ಗುಲಾಮಗಿರಿ ಮಾಡ್ತಾ ಇದ್ದೀವ, ಏನು ನಿಮ್ಮ ಗುಲಾಮಗಿರಿ ಮಾಡ್ತಾ ಇದ್ದೀವಿ ಅಂದ್ಕೊಂಡಿದ್ದೀರ? ಸಮುದಾಯಕ್ಕೆ ಏನು ಬೇಕು ಬೇಡ ಅನ್ನೋದು ಇಲ್ಲಿ ಸಮುದಾಯದ ಪ್ರತಿನಿಧಿಗಳಿದ್ದೀವಿ, ಸಮುದಾಯದ ಜವಾಬ್ದಾರಿಯನ್ನು ಹೊತ್ತಂಥವ್ರು ಇದ್ದೀವಿ, ಸಮಾಜದ ಸಂಘಟನೆಯನ್ನು ಮಾಡಿದಂಥವ್ರು ಇದ್ದೀವಿ. ನೀವು ಗುರುಗಳಂತ ಕುಂದಿಸಿದ ತಕ್ಷಣ ನೀವೇ ಏಕಾಪಕ್ಷ ನಿರ್ಣಯವನ್ನು ಮಾಡುವಂಥದ್ದಕ್ಕೆ ನಮ್ಮಲ್ಲಿ ಅನುಮತಿ ಇಲ್ಲ, ಅದಕ್ಕೆ ಬಿಡೋದಿಲ್ಲ. ನಾವು ಮೀಸಲಾತಿಯನ್ನು ಕೊಡಿಸುವಂಥ ಪ್ರಯತ್ನ ಕೂಡ ನಮ್ಮ ಮುಂದುವರಿಯುತ್ತೆ. ಇಂಥ ಈ ಗೊಳ್ಳು ಇವರು ನಿರ್ಧಾರಕ್ಕೆ ನಾವು ಯಾರೂ ತಲೆ ಬಾಗೋದಿಲ್ಲ ಅನ್ನೋ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ.
ಸರ್, ಈಗ ನೀವು ಒಂದ್ ಕಡೆ.